ನಮಸ್ಕಾರ, ನಾನಿವತ್ತು ಕಂಚಿ ನೆಗಳೂರು ಗ್ರಾಮದಲ್ಲಿದ್ದೀನಿ. ಏನಂತಂದರೆ ಈ ವರ್ಷ ಮುಂಗಾರು ಚೆನ್ನಾಗಿ ಆಗಿರೋದ್ರಿಂದ ಕೆರೆ ಕಟ್ಟೆಗಳು, ನದಿಗಳು ಎಲ್ಲವೂ ಕೂಡ ತುಂಬಿ ಹರಿತಕ್ಕಂಥದ್ದು. ಈ ಪೈಕಿ ಹಾನಗಲ್ ತಾಲೂಕಿನಲ್ಲಿ ಬರ್ತಕ್ಕಂತಹ ಕಂಚಿ ನೆಗಳು ಕಂಚಿ ನೆಗಳೂರು ಗ್ರಾಮದಲ್ಲಿ ಏನು ನದಿ ತುಂಬಿ ಹರಿತಕ್ಕಂಥದ್ದು. ಧರ್ಮಾ ನದಿ ತುಂಬಿ ಹರಿದ್ರೆ ಯಾವ ರೀತಿ ಇಲ್ಲಿ ನೋಡೋದಕ್ಕೆ ನೋಟ ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ದೃಶ್ಯಗಳು ಕಾಣಿಸ್ತಾ ಇದೆ ಅಂತಂದರೆ ತುಂಬ ಚೆನ್ನಾಗಿ ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ಉತ್ತಮ ಮಳೆ ಆದಾಗ ತುಂಬಿ ಹರಿತಕ್ಕಂಥ ಧರ್ಮಾ ನದಿ ಏನಿದೆಯೋ ಇಲ್ಲಿ ಪ್ರವಾಸಿಗರನ್ನು ಸೆಳೆಯುವಂತಹ ದೃಶ್ಯಾವಳಿಗಳನ್ನು ನೀವು ಕಾಣ್ಬೋದು. ಇಲ್ಲಿ ಹಾಗೆ ನೋಡಿದಾಗ ತುಂಬಿ ಹರಿದಾಗ ಮಾತ್ರ ಈ ರೀತಿಯ ಒಂದು ಏನು ಮಿನಿ ಜೋಗ್ falls ಅಂತಲೇ ಅಂತಾರೆ ಇದಕ್ಕೆ. ಆ ರೀತಿಯಲ್ಲಿ ಪ್ರವಾಸಿಗರು ಖುಷಿ ಪಡುವಂತಹ ಒಂದು ಪ್ರವಾಸಿ ತಾಣ ಆಗಿದೆ ಇದು. ಯಾಕಂತಂದರೆ ಯಾಕಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ಪ್ರವಾಸಿಗರು ಅಷ್ಟೇ ಅಲ್ಲದೆ ಇಲ್ಲಿ ಅಲ್ಲಿ ಒಂದು ನಿಮಗೆ ಶಿವ ಮತ್ತು ನಂದಿಯ ಚಿತ್ರನ ಬಿಡಿಸಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಪ್ರವಾಸಿಗರನ್ನ ಎಲ್ಲೋ ಒಂದು ಕಡೆ ಆಕರ್ಷಿಸುತ್ತೆ. ಶಿವನ ಭಕ್ತರಾಗಿರ್ಬೋದು, ನಂದಿ ಭಕ್ತರಾಗಿರ್ಬೋದು, ಇವರೆಲ್ಲರೂ ಕೂಡ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ತುಂಬ ಖುಷಿ ಪಡ್ತಕ್ಕಂತಹ ತಾಣ ಆಗಿದೆ. ಇನ್ನು ಇದೇ ರೀತಿ ಇಲ್ಲಿ ಏನು ನಿಮಗೆ ನೀರು ಹರಿತಕ್ಕಂಥದ್ದು ನೋಡ್ತಾ ಇದೀವಿ. ಧರ್ಮಾ ನದಿ ತುಂಬಿ ಹರಿದಾಗ ಈ ರೀತಿಯ ದೃಶ್ಯಾವಳಿಗಳು ಕಾಣಿಸುತ್ತೆ ನಿಮಗೆ. ಇಲ್ಲಿ ಈ ಭಾಗದಲ್ಲೂ ನೋಡ್ಬೋದು ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ತುಂಬಾ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿ ವರ್ಷವೂ ಕೂಡ ಈ ನದಿ ತುಂಬುತ್ತಾ ತುಂಬುತ್ತಾ ಇದ್ದಂತೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಇನ್ನು ಸುತ್ತಮುತ್ತ ಹಳ್ಳಿಯ ಜನ ಅಂತೂ ಇಲ್ಲಿ ಪ್ರತಿದಿನವೂ ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಪ್ರತಿದಿನ ಮಕ್ಕಳು ಆಗಿರ್ಬೋದು ಎಲ್ಲರೂ ಕೂಡ ನೀರಿನಲ್ಲಿ ಒಂದು ಸ್ನಾನ ಮಾಡೋದಾಗಿರ್ಬೋದು, ಇಲ್ಲಿ ಒಂದು ಖುಷಿ ಪಡ್ತಕ್ಕಂಥದ್ದಾಗಿರ್ಬೋದು, ಸಂಭ್ರಮಿಸ್ತಕ್ಕಾಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಕಾಣಸಿಗುತ್ತೆ. ಹಾಗಾಗಿ ಇಲ್ಲಿ ಕಂಚಿ ನೆಗಳೂರಿನ ಈ ಒಂದು ಧರ್ಮಾ ನದಿ ಏನು ತುಂಬಿದಾಗ ಈ ರೀತಿ ದೃಶ್ಯಾವಳಿಗಳು ಕಾಣಿಸುತ್ತೋ ಈ ರೀತಿಯ ಒಂದು ದೃಶ್ಯಾವಳಿಗಳನ್ನು ನೋಡೋದಕ್ಕೆ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಆಗಮಿಸ್ತಾ ಇರ್ತಾರೆ. ಅದೇ ರೀತಿ ತುಂಬ ಖುಷಿ ಕೊಡ್ತಕ್ಕಂಥ ಜಾಗ ಇದು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಗ್ರಾಮಸ್ಥರು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ನಾನು ಮಾತನಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ಹೇಗೆ ಪ್ರತಿ ವರ್ಷವೂ ಕೂಡ ಈ ರೀತಿ ಮೈದುಂಬಿ ಹರಿತಾ ಇರುತ್ತೆ, ಅದರಲ್ಲೂ ಈ ವರ್ಷ ಮುಂಗಾರು ತುಂಬ ಚೆನ್ನಾಗಿ ಆಗಿರೋದ್ರಿಂದ ಈ ರೀತಿಯ ಒಂದು ದೃಶ್ಯಾವಳಿಗಳು ಕಾಣಿಸ್ತಾ ಇದೆ. ಏನು ಹೇಳ್ತೀರಾ ಸರ್?
ಸರ್, ಹೇಳ್ಬೇಕಂದ್ರೆ ಇದೊಂದು ಇದೊಂದು ಪ್ರೇಕ್ಷಣೀಯ ಸ್ಥಳನ ಅನ್ಬೋದು. ಇದು ಹಾನಗಲ್ ತಾಲೂಕು ಕಂಚಿನೂರು ಗ್ರಾಮದಲ್ಲಿ ಶ್ರೀ ವಡ್ಡಿಂಬಸವೇಶ್ವರ ದೇವಸ್ಥಾನದ ಪಕ್ಕ ಇರತಕ್ಕಂಥ ಒಂದು ಪ್ರೇಕ್ಷಣೀಯ ಸ್ಥಳ. ಇದು ವರದ ಇದು ಧರ್ಮಾ ನದಿಯ ಒಂದು ಜಲಪಾತ ಅನ್ಬೋದು. ಯಾಕಂದರೆ ಸಾಕಷ್ಟು ಪ್ರೇಕ್ಷಕರು ಇಲ್ಲಿ ಬರ್ತಾ ಇದ್ದಾರೆ. ಜೋಗ ಬಿಟ್ಟರೆ ನೆಕ್ಸ್ಟ್ ಇಲ್ಲೇ ಇರೋದು falls. ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳಾತು ಅಥವಾ ಸ ನಾಗರಿಕರಾತು ಎಲ್ಲರಿಗೂ ಒಂದು ಪ್ರೇಕ್ಷಣೀಯ ಸ್ಥಳ ಆಗಿ ಒಂದು ಮಾರ್ಪಟ್ಟಿದೆ. ಎಲ್ಲರೂ ಬಂದು ನೋಡ್ಬೋದು, ಖುಷಿ ಪಡ್ಬೋದು, ಎಂಜಾಯ್ ಮಾಡ್ಬೋದು.
ಸರ್, ಈಗ ಈ ರೀತಿ ಪ್ರತಿ ವರ್ಷ ಮುಂಗಾರು ಚೆನ್ನಾಗಾದಾಗ ಈ ರೀತಿ ಮೈದುಂಬಿ ಹರಿಯುತ್ತೆ. ಇದು ಎಷ್ಟು ತಿಂಗಳ ಕಾಲ ಜನರಿಗೆ ಸಿಗಬಹುದು ನೋಡೋಕೆ ಬರೋಕ್ಕೆ? ಅಂದರೆ ಬೇರೆ ಬೇರೆಯಿಂದ ಊರಿನಿಂದ ಬರ್ತಕ್ಕಂಥವ್ರಿಗಾಗಿರ್ಬೋದು, ಇಲ್ಲಿ ಬೇರೆ ಬೇರೆ ಊರಿನವರೆಲ್ಲ ಬರ್ತಾ ಇರ್ತಾರಾ?
ಹೌದು ಸರ್, ಇದು ಶಿರಸಿ ತಾಲೂಕಿನಲ್ಲಿ ಹುಟ್ಟಿ ಈ ಸುಳೂರು ಗ್ರಾಮದ ಒಂದು ಸಣ್ಣ ಒಂದು ಗ್ರಾಮದಲ್ಲಿ ಹುಟ್ಟಿ ಇದು ತದನಂತರ ಇದು ಒಂದು ಯಮಗೋಳಿ ಡ್ಯಾಮ್ ಅಂತಿದೆ. ಆ ಡ್ಯಾಮ್ಗೆಲ್ಲ ಅಡ್ಡ ಅಡ್ಡಲಾಗಿ ಒಂದು ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮ್ ಯಾವ ತುಂಬುತ್ತಪ್ಪ ಅಂತಂದರೆ ಈ ನಮ್ಗೆ ಧರ್ಮ ನದಿಗೆ ಈ ನೀರು ಅದರ ಓರ್ಪಲ್ ನೀರಂಥ ನೀರು ನಮ್ಮ ಗ್ರಾಮಕ್ಕೆ ಬಂದು ಈ ಥರ ಜೋಗ ಜಲಪಾತ ಥರ ಸೃಷ್ಟಿಯಾಗುತ್ತೆ. ಪ್ರತಿ ವರ್ಷವೂ ಇದೇ ಥರ ಪ್ರತಿ ವರ್ಷವೂ ನಮ್ಮ ಕಂಚಿನ ಗ್ರಾಮದಲ್ಲಿ ಜೋಗ ಜಲಪಾತವನ್ನು ನೋಡಲು ಸಿಗ್ತದೆ. ಇದಕ್ಕೆ ಹಲವಾರು ಜಿಲ್ಲೆಗಳಿಂದ ಹಾವೇರಿ, ಧಾರವಾಡ, ಗದಗ ಎಲ್ಲ ಡಿಸ್ಟಿಕ್ನಿಂದಲೂ ಈ ಜನ ಬಂದು ತಮ್ಮ ಮನು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿಕೊಂಡು ಎಂಜಾಯ್ ಮಾಡಿ ಹೋಗ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳ ಇದು ಕಂಚಿನ.
ವಿಶೇಷ ಏನಂದರೆ ಈಗ ನೀವು ಬೇರೆ ಬೇರೆ ಫಾಲ್ಸ್ಗಳಲ್ಲಿ ಹೋದಾಗ ಒಂದಷ್ಟು ಅಪಾಯದ ರೀತಿಯ ಒಂದು ಸ್ಥಳಗಳಿರ್ತವೆ, ಅಥವಾ ಬಿದ್ದರೆ ಇಲ್ಲಿ ಜಾರು ಬಿದ್ದರೆ ಈ ಥರ ಆಗುತ್ತೆ ಹಾಗೀಗ ಅನ್ನೋ ಒಂದು ಆತಂಕ ಇರುತ್ತೆ. ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಓಡಾಡ್ಬೋದು, ಅಲ್ಲೆಲ್ಲ ನಡ್ಕೊಂಡು ಓಡಾಡ್ಬೋದು, ಆ ರೀತಿಯ ಒಂದು ಸ್ಥಳ ಇದು. ಹಾಗಾಗಿ ತುಂಬ ಖುಷಿ ಪಡ್ತಕ್ಕಂಥ ಜಾಗ ಅನ್ಸುತ್ತೆ. ಯಾಕೆ
ಇಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಇಲ್ಲಿ ಯಾವುದೇ ಸುಳಿ ಆಗಲಿ, ಯಾವುದೇ ಒಂದು ಧರ್ಮ ನದಿಯಲ್ಲಿ ಅದು ಅಪಾಯ ಅರ್ಥ ಅಂತಕ್ಕಂಥದ್ದು ಯಾವುದೂ ಇಲ್ಲ. ಸಣ್ಣ ಮಕ್ಕಳಿಂದ ಹಿಡಿದು ಹೆಣ್ಣು ಮಕ್ಕಳಿಂದ ಹಿಡಿದು ಎಲ್ಲರೂ ಬಂದು ಎಂಜಾಯ್ ಮಾಡ್ತಕ್ಕಂಥ ಸ್ಥಳ ಇದು. ಈ ಸ್ಥಳಕ್ಕೆ ತಾವು ಸುತ್ತಮುತ್ತಲಿನ ಜನ ಬಂದು ತಮ್ಮ ಅನುಭವವನ್ನು ಹಂಚಿಕೊಂಡು ಪ್ರೇಕ್ಷಣೀಯ ಸ್ಥಳವನ್ನು ವೀಕ್ಷಣೆ ಮಾಡಿ ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೀನಿ.
ಸರ್ ತಮ್ಮ ಹೆಸರು?
ನಾ ತಮ್ಮ ಹೆಸರು ನಮ್ಮ ಹೆಸರು ಮಾರ್ದಂಡಪ್ಪ ಕತ್ತಿ ಅಂತಂದು ಇಲ್ಲೇ ಸ್ಥಳೀಯರು ನಾವು.
ನೋಡಲ್ಲ, ಇದಿಷ್ಟು ಇಲ್ಲಿ ಸ್ಥಳೀಯರ ಒಂದು ಮಾತು. ಅಂದರೆ ಬೇರೆ ಬೇರೆ ಕಡೆ ಒಂದಷ್ಟು ಫಾಲ್ಸ್ಗಳನ್ನು ನೋಡಿದಾಗ ಒಂದಷ್ಟು ಅಪಾಯದ ರೀತಿಯ ಸ್ಥಳಗಳು ಕಾಣಿಸುತ್ತೆ ನಿಮಗೆ. ಜಾರು ಬಿದ್ದರೆ ಕೆಳ ಹಂತಕ್ಕೆ ಹೋಗ್ಬಿಡ್ತಾರೆ, ಅಥವಾ ಅಲ್ಲಿಂದ ಬಿದ್ದರೆ ನೀರಲ್ಲಿ ಹೋಗ್ಬಿಡ್ತಾರೆ. ಈ ರೀತಿಯ ಒಂದಷ್ಟು ದೃಶ್ಯಗಳನ್ನ ನೋಡಿದ್ದೀವಿ, ಕೇಳಿದ್ದೀವಿ ಆಲ್ರೆಡಿ. ಆದರೆ ಈ ಒಂದು ಕಂಚಿನಗಳಲ್ಲಿರ್ತಕ್ಕಂತಹ ಈ ಒಂದು ಫಾಲ್ಸಿಗೆ ಬಂದರೆ ನಿಮಗೆ ಖಂಡಿತ ಯಾವುದೇ ರೀತಿಯ ಅಪಾಯವಾಗುವಂತಹ ಯಾವುದೇ ರೀತಿಯ ಒಂದು ಸನ್ನಿವೇಶಗಳು ಕೂಡ ಕಾಣಿಸೋಲ್ಲ. ಆ ರೀತಿಯ ಒಂದು ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ಹೆಣ್ಮಕ್ಳು ಕೂಡ ಆ ಮೇಲೆ ಇದೆ ಅಲ್ವಾ, ಅಲ್ಲೆಲ್ಲ ಓಡಾಡಿಕೊಂಡು ಒಂದು ಎಂಜಾಯ್ ಮಾಡ್ತಾರೆ. ಆ ರೀತಿಯ ಒಂದು falls ಇದು. ಕ್ಯಾಮ್ರಾ ಪರ್ಸನ್.